Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತೊಂದು ಸೂಪರ್ ಆಗಿರೋಂಥ ಹೇರ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು. ಸೊ ಇದು ಎಲ್ಲ ಕಡೆ ಅವೈಲೇಬಲ್ ಇದೆ. ಇದರ ಹೆಸರು ಬಂದು ಅಗಸೆ ಬೀಜ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಫ್ಲೆಕ್ಸ್ ಸೀಡ್ಸ್ ಅಂತ ಹೇಳ್ತಾರೆ. ಇದು ಎಲ್ಲ ಅಂಗಡಿಲೂ ಸಿಗುತ್ತೆ ನಿಮಗೆ. ಡ್ರೈ ಫ್ರೂಟ್ಸ್ ಅಂಗಡಿಲಾಗಿರ್ಬೋದು ಅಥವಾ ಪ್ರಾವಿಷನ್ ಸ್ಟೋರು, ಮೋರು ಎಲ್ಲ ಕಡೆಯೂ ಸಿಗುತ್ತೆ ಈಗಂತೂ. ಸೊ ಇದರಿಂದ ಹೇಗಪ್ಪ ಹೇರ್ನ ಸ್ಟ್ರಾಂಗ್, ಲಾಂಗ್ ಆ್ಯಂಡ್ ಹೆಲ್ತಿ ಮಾಡ್ಕೊಳ್ಳೋದು ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಹೇರ್ಗೆ ಇಲ್ಲಿ ನಾನು 2.5 ಸ್ಪೂನ್ನ ತೊಗೊಂಡಿದ್ದೀನಿ. ನಿಮ್ಮ ಹೇರ್ಗೆ ಅನುಗುಣವಾಗಿ ಇಲ್ಲಿ ನೀವು ಫ್ಲಾಕ್ಸ್ ಸೀಡ್ಸ್ನ ಯೂಸ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಹೇರು ಲಾಂಗ್ ಇತ್ತು ಅಂತ ಹೇಳಿದ್ರೆ 4ರಿಂದ 5 ಸ್ಪೂನ್ ಆಗಷ್ಟು ತೊಗೊಳ್ಳಿ. 1.5 ಗ್ಲಾಸಷ್ಟು ನೀರನ್ನ ತೊಗೊಳ್ಳಿ. ನಾನು ನೋಡಿ ಈ ಗ್ಲಾಸಲ್ಲಿ 1 ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ 2.5 ಸ್ಪೂನು ಅಗಸೆ ಬೀಜಕ್ಕೆ. ಸೊ ಈಗ ಇದನ್ನು ಸ್ಟವ್ ಮೇಲಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿರೋಂಥ ಜೆಲ್ಲೆಲ್ಲ ನೀರಿಗೆ ಇಳಿಬೇಕು. ಅಷ್ಟು ತನಕ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ತುಂಬ ತಿಕ್ಕಾಗೂ ಕುದಿಸ್ಬಾರ್ದು. ಸೊ ಗೊತ್ತಾಗುತ್ತೆ ನಿಮಗೆ ಕುದಿಬೇಕಾದ್ರೆ. ನೋಡಿ ಈಗ ಜೆಲ್ಲೆಲ್ಲ ಫಾರ್ಮ್ ಆಗ್ತಾಯಿದೆ. ಸೊ ಇದನ್ನು ಚೆನ್ನಾಗಿ ಒಂದ್ಸರಿ ಈ ರೀತಿಯಾಗಿ ಮಿಕ್ಸ್ ಕೊಡಬೇಕು. ಲೋ ಫ್ಲೇಮಲ್ಲೇ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಸೊ ಚೆನ್ನಾಗಿ ಜೆಲ್ ಬಿಡುತ್ತೆ ನೀರಿಗೆ. ಸೊ ನೋಡಿ ಈಗ ಆಗಿದೆ, ಆಲ್ಮೋಸ್ಟ್ ವೈಟಾಗಿ ಬಂದಿದೆ ನೋಡಿ, ಜೆಲ್ಲೆಲ್ಲ ಕಾಣ್ತಿರ್ಬೋದಲ್ಲ. ಇಷ್ಟ ಆಗಿದ್ರೆ ನಮ್ಮ ಜೆಲ್ ರೆಡಿ ಆಯಿತು ಅಂತ ಅರ್ಥ. ಸೊ ಈಗ ಸ್ಟವ್ನ ಆಫ್ ಮಾಡಿಬಿಡೋಣ. ಆಫ್ ಮಾಡಿಬಿಟ್ಟು ಇಮಿಡಿಯೇಟ್ಲಿ ನಾವು ಫಿಲ್ಟರ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಲೇಟಾಗಿ ಫಿಲ್ಟ್ರ್ ಮಾಡಿದ್ರೆ ಅದೇನಾಗುತ್ತೆ, ಜೆಲ್ ತಿಕ್ಕಾಗ್ಬಿಡುತ್ತೆ. ಸೊ ನಮಗೆ ಫಿಲ್ಟ್ರು ಆ ಜೆಲ್ ಅನ್ನೋದು ನೀಟಾಗಿ ಸಿಗೋದಿಲ್ಲ ಫಿಲ್ಟ್ರ್ ಮಾಡಿದಾಗ. ಹಾಗಾಗಿ ಬಿಸಿ ಇರುವಾಗಲೇ ನಾವು ಫಿಲ್ಟರ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಫುಲ್ಲು ಜೆಲ್ ಆವಾಗ ನೀಟಾಗಿ ನಮಗೆ ಸಿಗುತ್ತೆ. ನೋಡಿ ಈಗ ನಾನು ನೀಟಾಗಿ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಫ್ಲೆಕ್ಸೀಡ್ನ ಯೂಸ್ ಮಾಡೋಕ್ಕಾಗೋದಿಲ್ಲ, because next time use ಮಾಡಿದ್ರೆ ಜೆಲ್ ಫಾರ್ಮೇಟ್ ಆಗಲ್ಲ. ಎಷ್ಟೋ ಜನಕ್ಕೆ ಐಡಿಯಾ ಇರುತ್ತೆ, ಸೊ ಇದು ಇಷ್ಟೊಂದು ಬೀಜ ವೇಸ್ಟ್ ಮಾಡ್ತಾ ಇದ್ದೀವಲ್ಲ, ನೆಕ್ಸ್ಟ್ ಯೂಸ್ ಮಾಡ್ಬೋದು ಅಂತ. ಖಂಡಿತ ಯೂಸ್ ಆಗೋದಿಲ್ಲ, ಅದು ಜೆಲ್ ಫಾರ್ಮೇಟ್ ಆಗಲ್ಲ. ಈಗ ನಮ್ಮ ಜೆಲ್ ರೆಡಿ ಆಯಿತು. ಸೊ ಇದು ಚೆನ್ನಾಗಿ ತಣ್ಣಗಾದ ಮೇಲೆ ನಾನು ಫಸ್ಟು ಆದ್ಯನ್ಗೆ, ಅಂದರೆ ನನ್ನ ಮಗಳಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಈ ಥರ ಲೇಯರ್ ಲೇಯರ್ ತೆಗೆದು ತೆಗೆದು ಅಪ್ಲೈ ಮಾಡಬೇಕು. ಇದು ಅಪ್ಲೈ ಮಾಡೋದ್ರಿಂದ ಏನಪ್ಪ ಬೆನಿಫಿಟು ಅಂತ ನೀವು ಕೇಳೋದಾದರೆ, ಸೊ ಹೇರ್ ತುಂಬ ಶೈನಿ ಆಗುತ್ತೆ, ಅಂದರೆ ಸಿಲ್ಕಿ ಆಗುತ್ತೆ. ಹಾಗೆಯೇ ಕೂದಲು ಕೂಡ ಹೆಲ್ದಿಯಾಗಿ ಉದ್ದವಾಗಿ ಬೆಳೆಯೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆ್ಯಕ್ಚುಲಿ ಮಂತ್ಲಿ 2 ಸತಿ ಯೂಸ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಈಗ ಮಂತ್ಲಿ 1 ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. Because Aadya shooting, school, ಎಲ್ಲ ತುಂಬಾ ಬ್ಯುಸಿ ಆಗಿಬಿಡ್ತಾಳೆ. ಹಾಗಾಗಿ ಇವತ್ತು ಫ್ರೀ ಸಿಕ್ತು ಸಂಡೇ ಅಂತ ಹೇಳ್ಬಿಟ್ಟು ಸೊ ಅದೇನಿಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಅಪ್ಲೈ ಮಾಡಿಬಿಟ್ಟು ಫುಲ್ಲು ಬುಡಕ್ಕೆ, ತುದಿಗೆ ಎಲ್ಲ ಅಪ್ಲೈ ಮಾಡಿ ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಬೇಕು ಸ್ಕ್ಯಾಲ್ಪ್ಗೆ. ಸೊ ಅವಾಗ ಚೆನ್ನಾಗಿ ಹಿಡಿಯುತ್ತೆ. ಈಗ ಅವಳ್ದಾಯಿತು. ಸೊ ಅವಳಿಗೆ ಗಂಟು ಕಟ್ಟಿ ಬಿಡ್ತೀನಿ. ಅಟ್ಲೀಸ್ಟ್ ನಾವು ಇದನ್ನು 1 ಅವರ್ ಆದರೂ ಬಿಡಬೇಕು. ಟೈಮ್ ಇದ್ದರೆ 1 ಅವರ್ ಬಿಡಿ, ಇಲ್ಲಾಂದರೆ ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಸಾಕಾಗುತ್ತೆ. ಆ್ಯಕ್ಚುಲಿ 1 ಅವರ್ ಬಿಟ್ಟರೆ ಚೆನ್ನಾಗಿ ಡ್ರೈ ಆಗಿ ಕೂದಲಿಗೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸೊ ಈಗ ನಾನು ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ, ನೋಡ್ತಿರ್ಬೋದು. ಸೊ ಯಾರಾದರೂ ಅಪ್ಲೈ ಮಾಡೋಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಲೇಯರ್ ಲೇಯರ್ ಅಪ್ಲೈ ಮಾಡ್ಬೋದು. ನಮ್ಮಷ್ಟು ನಾವೇ ಅಪ್ಲೈ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಏನು ಮಾಡೋದು, ಒಬ್ಬರೇ ಇರೋರ ಜೀವನ, ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಅಪ್ಲೈ ಮಾಡ್ಕೋಬೇಕು ಹೇಗೆ ಬರುತ್ತೋ ಹಾಗೆ. ನೋಡಿ, ಈ ರೀತಿ ಲೇಯರ್ ಲೇಯರ್ ತೆಗೆದು ತೆಗೆದು ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಆದಷ್ಟು ತುಂಬ ಚೆನ್ನಾಗಾಗುತ್ತೆ ಸಿಲ್ಕಿಯಾಗಿ. ಯಾರಿಗೆಲ್ಲ ಡ್ರೈ ಇದೆ ಹೇರು, ರಫ್ ಇದೆ, ಸೊ ಯಾರಿಗೆಲ್ಲ ಕೂದಲು ಉದ್ದ ಬೆಳಿಬೇಕು ಅಂತ ಆಸೆ ಇದೆ, ಖಂಡಿತವಾಗ್ಲೂ ಈ ಹೇರ್ ಜೆಲ್ನ ಅಪ್ಲೈ ಮಾಡಿ. ತುಂಬ ಅಂದರೆ ತುಂಬ ಸಖತ್ತಾಗಿ ರಿಸಲ್ಟ್ ಕೊಡುತ್ತೆ. ಸೊ ನನಗಂತೂ ಸಖತ್ತಾಗಿ ರಿಸಲ್ಟ್ ಕೊಟ್ಟಿದೆ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಏನಾದರೂ ಡೌಟ್ ಇದ್ದರೆ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಸೊ ಈಗ ನಾನು ಕೂಡ ಅಪ್ಲೈ ಮಾಡಿಕೊಂಡೆ. ಇನ್ನು ಸ್ವಲ್ಪ ಉಳಿದಿತ್ತು ಜೆಲ್, ಒಂಚೂರೇ ಚೂರು ಉಳಿದಿತ್ತು. ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತ, ಸ್ಕಿನ್ಗೂ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಮುಖಕ್ಕೂ ಕೂಡ ಈ ರೀತಿ ಅಪ್ಲೈ ಮಾಡ್ಕೊಂಡು ಮಸಾಜ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಗ್ಲೋ, ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ. ಸೊ ನೋಡ್ತಿರ್ಬೋದು ಜೆಲ್ಲೆಲ್ಲ ಹೇಗೆ, ಬಟ್ಟೆ ಎಲ್ಲ ಹಳೆ ಬಟ್ಟೆ ಹಾಕ್ಕೊಂಡು ನೀವು ಅಪ್ಲೈ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಬಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತೆ. ನೋಡಿ, ಆಫ್ಟರ್ ವಾಶ್, ಹೇರ್ ವಾಶ್ ಆದಮೇಲೆ ಸೊ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ನನ್ನ ಹೇರು ಅಂತ ಹೇಳ್ಬಿಟ್ಟು ನೀವೇ ನೋಡ್ತಿರ್ಬೋದು. ಸೊ I think ಈ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Love you all, take care, bye.